ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಸ್ವಲ್ಪ ಕಿಚನ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಅಂದರೆ ಈಗ ಸ್ವಲ್ಪ ಮಳೆ ಬಿಸಿಲು ಹಾಗೆಲ್ಲ ಬರುವಾಗ ಕೆಲವೊಂದು ನಾವು ಇದು ಗೋಧಿ ಹಿಟ್ಟಾಗಲಿ ಕಡಲೆ ಹಿಟ್ಟು ಅಂಥದ್ದೆಲ್ಲ ಇಟ್ಟರೆ ಹುಳ ಬರ್ತದಲ್ಲ, ಅದಕ್ಕೆ ಯಾವ ಥರ ನಾವು ಅದನ್ನು ಇಟ್ಕೊಳ್ಬೋದು ಅಂತೇಳಿ ಮತ್ತು ಕೆಲವೊಂದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ.
ಮಳೆಗಾಲದಲ್ಲಿ ಹುಳ ಬರಲಿಕ್ಕೆ ಕಾರಣ ಅಂತೇಳಿದರೆ, ಈಗ ವಾತಾವರಣ ಸಹ ಸ್ವಲ್ಪ ಕೋಲ್ಡ್ ಆಗಿರ್ತದಲ್ಲ, ಹಾಗಾಗಿ ಅದು ಹುಳ ಬರ್ತದೆ. ಅದನ್ನು ನಾವು ಸ್ವಲ್ಪ ಜಾಗ್ರತೆಯಲ್ಲೆಲ್ಲ ಇಟ್ಕೊಂಡ್ರೆ ಏನಾಗೋದಿಲ್ಲ. ಅದರಲ್ಲಿ ರವೆಯಲ್ಲಿ ಸಹ ಸ್ವಲ್ಪ ಜಾಸ್ತಿಯಾಗಿ ಬರ್ತದೆ. ಆಗ ನೀವು ಆ ರವೆಯನ್ನು ಸ್ವಲ್ಪ ಹುರಿದು ಇಡ್ಬೋದು, ಇಲ್ಲ ಅಂತೇಳಿ ನಾನು ಹೇಳುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ನೀವು ಅದರಲ್ಲಿ ಹಾಕಿ ಇಟ್ಕೊಳ್ಬೋದು. ಖಂಡಿತ ತುಂಬ ಯೂಸ್ಫುಲ್ ಆಗಿದೆ. ವಿಡಿಯೋ ಎಂಡ್ ತನಕ ನೋಡಿ. ಅಂದರೆ ಈಗ ಮೈದಾದಲ್ಲಿ ಆಗಲಿ, ಕಡಲೆ ಹಿಟ್ಟಲ್ಲಾಗಲಿ, ಅಥವಾ ರವೆ, ಅಥವಾ ಕೆಲವೊಂದು ನಾವು ಈಗ ಯಾವುದೇ ಥರದ ಹಿಟ್ಟು ಹೊರಗಡೆ ಇಟ್ಟರು ಸಹ, ಅಥವಾ ಕಾಳುಗಳಲ್ಲಿ ಜಾಸ್ತಿ ಬರ್ತದೆ ಅಂತ ಆ ಟೈಮಲ್ಲಿ ನಾವು ಈಗ ಮಾರ್ಕೆಟಿಂದ ಕೆಲವೊಂದು ಪ್ರಾಡಕ್ಟ್ ಎಲ್ಲ ಬಂದಿದೆ, ಆದರೆ ಅಂಥದ್ದೆಲ್ಲ ಒಂದು ಕೆಮಿಕಲ್ ಇರುವಂಥದ್ದು ಹಾಕಿದರೆ ಅದು ನಮಗೆ ಸಹ ಅಷ್ಟು ಒಳ್ಳೆಯದಲ್ಲಲ್ವ. ಯಾಕೆ ಅಂಥದ್ದೆಲ್ಲ ಯಾಕೆ ಹಾಕೋದು? ನಮಗೆ ಮನೆಯಲ್ಲಿಯೇ ಅಂಥದ್ದೆಲ್ಲ ವಸ್ತು ಸಿಗುವಾಗ ನಾವು ಮಾರ್ಕೆಟಿಂದೆಲ್ಲ ಯಾಕೆ ತಂದು ಹಾಕಬೇಕಲ್ವ? ಅದಕ್ಕೆ ನಾನು ಹೇಳಿದ್ದು, ಈಗ ಮನೆಯಲ್ಲಿಯೇ ಇರುವಂಥ ಸಿಂಪಲ್ ಆಗಿರುವಂತಹ ಕೆಲವೊಂದು ನಿಮಗೆ ಗೊತ್ತಿರ್ಬೋದು ಅಥವಾ ಕೆಲವೊಂದು ಗೊತ್ತಿಲ್ಲದೆ ಇರ್ಬೋದು. ಫಸ್ಟಿಗೆ ನಾವು ರವೆ ಅಥವಾ ಯಾವುದೇ ಥರದ ಹಿಟ್ಟು ಮನೆಗೆ ನಾವು ತರ್ತೇವಲ್ವ ರೇಷನ್ನು, ಆಗ ಫಸ್ಟಿಗೆ ನಾವು ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಅಂದರೆ ಅದರಲ್ಲಿ ಕಲ್ಲು ಅಥವಾ ಒಂಥರ ಗಂಟು ಕಟ್ಟಿದಾಗೆಲ್ಲ ಇರ್ತದೆ ನೋಡಿ, ಅದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ ಹುಳ ಎಲ್ಲ ಬರೋದು. ಇದ್ದರೂ ಸಹ ನಮಗೆ ಅದು ಗೊತ್ತಾಗ್ತದಲ್ಲ, ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಏನಾದರೂ ಹಸಿ ಹಸಿ ಥರ ಇದ್ದರೆ ಸ್ವಲ್ಪ ಗಾಳಿಗೆ ಹಾಕಿ ಮತ್ತೆ ನೀವು ಅದನ್ನು ಅಂದರೆ ಸ್ವಲ್ಪ ಬಿಸಿಲಿಗೆ ಆ ಥರ ಎಲ್ಲ ಹಾಕಿ ನೀವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಬೇಕು. ಅಂದರೆ ಆ ಹಿಟ್ಟು ಸಹ ಹಾಕಿಡುವಾಗ, ಇದು ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಹಿಟ್ಟು ಹಾಕಿರುವಂಥ ಡಬ್ಬಿ ಉಂಟಲ್ಲ, ಅದರ ಮುಚ್ಚಳ ಸಹ ಕರೆಕ್ಟಾಗಿರಬೇಕು. ಅದು ಒಂದು ಚೂರು ಸಹ ಅದರಲ್ಲಿ ಗಾಳಿ ಹೋಗಬಾರ್ದು. ಆ ಥರದೊಂದು ಡಬ್ಬಿಯಲ್ಲಿ ನೀವು ಇದನ್ನು ಹಾಕಿಟ್ಕೊಳ್ಬೇಕು. ಹಾಗೆ ಇಟ್ಕೊಂಡ್ರೆ ಅದರಲ್ಲಿ ಹುಳ ಆಗಲಿ ಬೂಸ್ಟ್ ಹಿಡಿಯುವುದಾಗಲಿ ಅದೆಲ್ಲ ಏನಾಗೋದಿಲ್ಲ. ಇನ್ನು ಮುಖ್ಯವಾಗಿ ಏನಂತೇಳಿ ನಾನು ಹೇಳ್ತಾ ಇರೋದಂತ ಹೇಳಿದರೆ, ಇದರಲ್ಲಿ ಯಾವುದೆಲ್ಲ ನಾವು ಡಬ್ಬೆಯೆಲ್ಲ ಹಾಕಿರ್ತೇವೆ ನೋಡಿ, ಅದರಲ್ಲೆಲ್ಲ ನಾವು ಇದು ಬೇಲೀಫ್ ಅಂತೇಳಿದರೆ ಪಲಾವ್ ಎಲೆ ಉಂಟಲ್ಲ, ತೇಜ್ಪತ್ತ ಅಂತ ಹೇಳ್ತಾರೆ, ಅದನ್ನು ಅದರಲ್ಲಿ ಹಾಕಿಟ್ಕೊಳ್ಬೇಕು. ಸ್ವಲ್ಪ ಕ್ವಾಂಟಿಟಿಗೆ ಒಂದು ಎಲೆ ಸಾಕಾಗ್ತದೆ. ಒಂದು ನೀವು ಸ್ವಲ್ಪ ಜಾಸ್ತಿ ಒಂದು 2 ಕಿಲೋ 3 ಕಿಲೋ ಆ ಥರ ಎಲ್ಲ ಕೆಲವೊಬ್ಬರು ತಂದಿಟ್ಕೊಳ್ತಾರೆ, ಸ್ವಲ್ಪ ಜಾಸ್ತಿ ಜನ ಇರುವಾಗಲೆಲ್ಲ. ಆಗ ನೀವು ಒಂದು 4-5 ಎಲೆಗಳನ್ನಾದರೂ ಅದರಲ್ಲಿ ನೀವು ಹಾಕಿಟ್ಕೊಳ್ಳಿ. ಇದು ಒಂದು ನಮಗೆ ನೈಸರ್ಗಿಕವಾಗಿ ಸಿಗುವಂಥ ಒಂದು ಇದದು, ಅಂದರೆ ಹುಳ ಎಲ್ಲ ಬರ್ದಿದ್ದಾಗೆ ನೋಡ್ಕೊಳ್ಳಿಕ್ಕೆ. ಇದರಲ್ಲಿ ಒಂಥರ ಘಾಟು ತುಂಬ ಉಂಟು, ಈ ಪಲಾವ್ ಎಲೆಯಲ್ಲಿ ಘಾಟೆಲ್ಲ ತುಂಬ ಉಂಟಲ್ವ, ಹಾಗಾಗಿ ಈ ಹುಳ ಎಲ್ಲ ಅದರ ವಾಸನೆಯನ್ನು ತಡ್ಕೊಳ್ಳೋದಿಲ್ಲ. ಹುಳ ಇದ್ರೂ ಸಹ ಅದರಲ್ಲಿ ಇರೋದು ಇಲ್ಲ, ಬೇಗ ಇದಾಗ್ತದೆ. ಹಾಗಾಗಿ ಈ ಎಲೆಯನ್ನು ನಾವು ಉಪಯೋಗಿಸೋದು ತುಂಬ ಒಳ್ಳೆಯದು. ಇದು ಮತ್ತು ಒಂದು ನೈಸರ್ಗಿಕವಾಗಿ ಸಿಗುವುದು, ಮತ್ತು ನಮ್ಮ ಹೆಲ್ತಿಗೂ ಸಹ ಒಳ್ಳೆಯದು. ಇದು ಸೈಡ್ ಎಫೆಕ್ಟ್ ಏನಿಲ್ಲಲ್ಲ ಈ ಎಲೆ ಉಪಯೋಗಿಸೋದ್ರಿಂದ. ನೆಕ್ಸ್ಟ್ ಬಂದು ಇದರ ನಿಮಗೆ ಬೇಲೀಫ್ ಅಂತ ಹೇಳಿದರೆ ಅದೇ ಪಲಾವ್ ಎಲೆ ಹಾಕೋದು ಬೇಡ ಅಂತ ಹೇಳಿದರೆ ಕೆಲವೊಂದು ಲವಂಗನ ತೊಗೊಳ್ಬೋದು. ಲವಂಗನ ಒಂದು ಪೇಪರಲ್ಲಿ ಕಟ್ಟಿ ಅದನ್ನು ಅದರಲ್ಲಿ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಒಣಗಿದ ಬೇವಿನ ಎಲೆಗಳನ್ನು ಸಹ ನೀವು ಅದರಲ್ಲಿ ಡಬ್ಬಿಯಲ್ಲಿ ಹಾಕಿಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಕೆಲವು ಜನ ಏನು ಮಾಡ್ತಾರೆ ಅಂತೇಳಿದರೆ ಇದು ಸೋಂಪು ಉಂಟಲ್ಲ, ಬಡೆ ಸೊಪ್ಪು, ಅದನ್ನು ಸಹ ಒಂದು ಪೇಪರಲ್ಲಿ ಕಟ್ಟಿ ಅದನ್ನು ಸಹ ಅದರಲ್ಲಿ ಹಿಟ್ಟಲ್ಲಿ ಹಾಕಿಟ್ಕೊಳ್ಳಿ. ಪೇಪರಲ್ಲಿ ಫುಲ್ ಕ್ಲೋಸ್ ಮಾಡಿ ಎಲ್ಲ ಕಟ್ಟಿದ ನಂತರ ಸಣ್ಣ ಸಣ್ಣದು ಹೋಲ್ ಮಾಡಿ, ಹೋಲ್ ಮಾಡಿದ ನಂತರ ನೀವು ಅದರಲ್ಲಿ, ಇದು ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ ಈ ಸೋಂಪಿನ ಕಾಳೆಲ್ಲ ಯೂಸ್ ಮಾಡೋದು. ತುಂಬ ಜನ ಬೇಲೀಫನ್ನು ಅಂತೇಳಿದರೆ ಇದು ಪಲಾವ್ ಎಲೆಯನ್ನು ಯೂಸ್ ಮಾಡ್ತಾರೆ. ನಾನು ಸಹ ಯೂಸ್ ಮಾಡ್ತಾ ಇದ್ದೆ. ಈಗ ಗೊತ್ತಾದ ನಂತರ ಈಗ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಖಂಡಿತ ಸೋಂಪಿನ ಕಾಳು ಹಾಕೋದ್ರಿಂದ ಹಿಟ್ಟು ಒಂದು ಪರಿಮಳ ಸಹ ಇರ್ತದೆ, ಮತ್ತು ಹುಳ ಸಹ ಬರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ನಂತರ ಅಂತೇಳಿದರೆ ಒಂದು ಇಂಗು ಸಹ ಹಾಕ್ತಾರೆ, ಇಂಗಿನ ಪುಡಿ ಉಂಟಲ್ಲ, ಅದನ್ನು ಸಹ ಒಂದು ಪೇಪರಲ್ಲಿ ಕಟ್ಟಿ ಸಹ ಅದನ್ನು ಸಹ ಇಡ್ತಾರೆ. ಅದರ ಸ್ಮೆಲ್ಲಿಗೆ ಸಹ ಹುಳ ಬರೋದಿಲ್ಲ. ಈಗ ನಾವು ಖಾಲಿ ಇದರಲ್ಲಿ ಅಂತಲ್ಲ, ಈಗ ಮೆಣಸಿನ ಹುಡಿ ತಂದರೂ ಸಹ ಮೆಣಸಿನ ಹುಡಿಯಲ್ಲಿ ಸಹ ನೀವು ಇಂಗಿನ ಪೌಡರ್ ಹಾಕಿ ನೋಡಿ. ಇಲ್ಲ ಅಂತ ಹೇಳಿದರೆ ಪುಡಿ ಉಪ್ಪು ಉಂಟಲ್ಲ, ಪುಡಿ ಉಪ್ಪು ಸ್ವಲ್ಪ ಮಿಕ್ಸ್ ಮಾಡಿ ಸಹ ಹಾಕಿ. ಆವಾಗ ಇದು ರೆಡ್ ಚಿಲ್ಲಿ ಪೌಡರು ಸ್ವಲ್ಪ ಕೂಡ ಬೂಸ್ಟ್ ಹಿಡಿಯೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನೆಕ್ಸ್ಟ್ ಅಂತ ಹೇಳಿದರೆ ಇನ್ನೊಂದು ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇದು ಸಹ ನಾವು ಈಗ ಹಿಟ್ಟೆಲ್ಲ ತೆಗಿತೇವೆ ನೋಡಿ, ಒಂದು ಸ್ಪೂನಲ್ಲಿ ತೆಗೆಯೋದು ಒಳ್ಳೆಯದು. ಆ ಕೈ ಒದ್ದೆ ಇದ್ದರೆ ಆ ನೀರಿನ ಅಂಶ ಆ ಹಿಟ್ಟಲ್ಲಿ ಸೇರಿ ಬೇಗ ಹುಳ ಹಿಡಿತದೆ, ಮತ್ತು ಹಿಟ್ಟು ಸಹ ಹಾಳಾಗ್ತದೆ. ಸ್ಪೂನು ಉಪಯೋಗ ಮಾಡ್ಕೊಳ್ಳುವಾಗ ಸಹ ಡ್ರೈ ಆಗಿರಬೇಕು, ಅದರಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು, ಆಗ ಹಿಟ್ಟು ಹಾಳಾಗೋದಿಲ್ಲ. ಈಗ ನೆಕ್ಸ್ಟ್ ಬಂದು ಹೇರ್ ಕೇರ್ ಬಗ್ಗೆ ಹೇಳ್ತಾ ಇದ್ದೇನೆ. ನಾನು ಹೇಳುವ ಹಾಗೆ ನೀವು ಏನಾದರೂ ಒಂದು ಕೂದಲನ್ನು ಆರೈಕೆ ಮಾಡಿಕೊಂಡ್ರೆ ಖಂಡಿತವಾಗಲೂ ಕೂದಲು ಹಾಳಾಗೋದಿಲ್ಲ. ಟ್ರೈ ಮಾಡಿ ನೋಡಿ. ಈಗ ನಾನು ಹೇಳುವಂಥ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಳ್ತೇನೆ ನಾನು. ಮೇನ್ ಅಂತ ಹೇಳಿದರೆ ನಮಗೆ ಕೂದಲು ಮುಖ್ಯ ಅಲ್ವಾ, ಹುಡುಗಿಯರಾಗಲಿ ಹುಡುಗರಾಗಲಿ ಕೂದಲು ತುಂಬ ಮುಖ್ಯ. ಯಾರಿಗೆ ಕೂದಲು ಬೇಡ ಅಲ್ವಾ? ಈಗ ಹುಡುಗಿಯರಿಗಾಗಲಿ ಹುಡುಗರಾಗಲಿ ಎಲ್ಲರಿಗೂ ಸಹ ಒಂದು ಕೂದಲು ತುಂಬ ಒಂದು ಮುಖ್ಯನೇ ಅಂತ ಹೇಳ್ತೇನೆ ನಾನು. ಈಗ ಹೇಳುವಂಥ ಟಿಪ್ಸನ್ನು ನೀವು ಅದೇ ಥರ ಮಾಡ್ತಾ ಹೋದರೆ ಕೂದಲು ಖಂಡಿತವಾಗ್ಲೂ ಹಾಳಾಗೋದಿಲ್ಲ. ಮತ್ತು ಈಗ ಚಿಕ್ಕ ಏಜಿನ ಮಕ್ಕಳಿಗೆ ಸ್ವಲ್ಪ ಕೂದಲೆಲ್ಲ ಉದುರುದು ಸಮಸ್ಯೆ ಎಲ್ಲ ಸ್ವಲ್ಪ ಜಾಸ್ತಿ, ಮತ್ತು ಹಾರ್ಮೋನ್ ಚೇಂಜ್ ಆದಾಗ ಸಹ ಕೂದಲು ಉದುರ್ತದೆ. ಇದು ಸಿಂಪಲ್ ಟಿಪ್ಸ್, ಏನು ಕಾಸ್ಟ್ಲಿ ಇಲ್ಲ. ಮನೆಯಲ್ಲೇ ಇರುವಂಥದ್ದೊಂದು ಕೆಲವೊಂದು ವಸ್ತುವನ್ನು ನಾವು ಒಂದು ಉಪಯೋಗಿಸ್ಕೊಳ್ಬೋದು. ಫಸ್ಟ್ ಬಂದು ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದು. ತೆಂಗಿನ ಎಣ್ಣೆ ಆಗಲಿ ಅಥವಾ ಬಾದಾಮಿ ಎಣ್ಣೆ ಆಗಲಿ ಅಥವಾ ಹರಳೆಣ್ಣೆ ಯಾವುದಾದ್ರೂ ಆಗ್ಬೋದು. ಅದರಲ್ಲಿ ನೀವು ವಾರಕ್ಕೆ 2ರಿಂದ 3 ಸಲ ಆದರೂ ನೀವು ಒಳ್ಳೆ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿ ಮತ್ತೆ ನೀವು ಸ್ನಾನ ಮಾಡ್ಬೋದು. ಈ ಥರ ನಾವೊಂದು ಮಸಾಜ್ ಮಾಡೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಉಂಟಲ್ಲ, ಅದು ಕ್ಲೀನಾಗಿ ಆಗ್ತದೆ. ಇದು ತಲೆ ಕೂದಲಿಗೆಲ್ಲ ಬುಡಕ್ಕೆಲ್ಲ ಕರೆಕ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. ಆಗ ನಮಗೆ ತಲೆ ಕೂದಲು ಉದುರು ಸಮಸ್ಯೆ ಕಮ್ಮಿ ಆಗ್ತದೆ, ಮತ್ತು ತಲೆ ಕೂದಲು ಗ್ರೋತ್ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಹಾಗೆ ತಲೆ ಹೊಟ್ಟಿನ ಸಮಸ್ಯೆಯಿಂದ ಸಹ ನಮಗೆ ಮುಕ್ತಿ ಸಿಗ್ತದೆ. ಇನ್ನು ಒದ್ದೆ ಕೂದಲಿಗೆ ಟವಲ್ ಕಟ್ಕೊಳ್ತಾರೆ ಒಬ್ಬರು, ಟೈಟಾಗಿ ಟವಲ್ ಕಟ್ಕೊಳ್ತಾರೆ, ಹಾಗೆ ಸಹ ಮಾಡಬಾರ್ದು. ಈ ತಲೆ ಸ್ನಾನದ ನಂತರ ಈ ಕೂದಲನ್ನು ಒದ್ದೆ ಇರುವಾಗ ಬಿಗಿಯಾಗಿ ಇದು ಟವಲೆಲ್ಲ ಸುತ್ತಕೊಳ್ಳಿಕ್ಕೆ ಹೋಗಬೇಡಿ, ಇದು ತುಂಬ ತಪ್ಪು. ಇದರಿಂದ ನಮ್ಮದು ಇದು ಬುಡ ಉಂಟಲ್ಲ, ತಲೆ ಕೂದಲಿದ್ದು ಬುಡ, ಅದು ಸ್ವಲ್ಪ ವೀಕ್ ಆಗ್ತದೆ. ವೀಕ್ ಆದಾಗ ತಲೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ಬದಲಿಗೆ ನಾವು ಒಂದು ಸ್ಮೂತ್ ಟವಲು ಅಥವಾ ಕಾಟನ್, ಪ್ಯೂರ್ ಕಾಟನ್ ಇರೋದು ಸ್ಮೂತ್ ಟವಲೆಲ್ಲ ಬರ್ತದಲ್ಲ, ಅಂಥದ್ರಲ್ಲಿ ಕ್ಲೀನಾಗಿ ತಲೆಯನ್ನು ಒರೆಸ್ಕೊಳ್ಬೇಕು. ಹಾಗೆ ಮಾಡ್ತಾ ಬಂದರೆ ಸಹ ತಲೆ ಕೂದಲು ಉದುರೋ ಸಮಸ್ಯೆ ಕಮ್ಮಿ ಆಗ್ತದೆ. ಇನ್ನೊಂದು ಅಂತೇಳಿದರೆ, ಈಗ ನಾವು ಎಣ್ಣೆ ಹಚ್ಕೊಳ್ತೇವಲ್ಲ, ಅದನ್ನು ಸ್ವಲ್ಪ ನೀವು ಉಗುರು ಬೆಚ್ಚಗೆ ಮಾಡ್ಕೊಳ್ಬೇಕು. ಉಗುರು ಬೆಚ್ಚಗಿರುವಂಥ ಎಣ್ಣೆಯನ್ನು ಸ್ವಲ್ಪ ಮಸಾಜ್ ಮಾಡಿಕೊಂಡು ನೀವು ರಾತ್ರಿ ಮಲಗಿದರೆ ಬೆಳಿಗ್ಗೆ ಎದ್ದು ಸ್ವಲ್ಪ ಶಾಂಪು ಹಾಕಿ ನೀವು ತಲೆ ವಾಶ್ ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಸಹ ತಲೆ ಕೂದಲು ಉದುರೋ ಸಮಸ್ಯೆ ಕಮ್ಮಿ ಆಗ್ತದೆ. ಒಬ್ಬೊಬ್ಬರು ಅರ್ಜೆಂಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾರೆ, ಹಾಗೆ ತಲೆ ಸ್ನಾನ ಮಾಡಿ ತುಂಬ ಬಿಸಿ ನೀರು ಸಹ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಯಾವುದೇ ಎಣ್ಣೆ ನೀವು ತಗೊಳ್ಳಿ, ಸ್ವಲ್ಪ ಬಿಸಿ ಮಾಡಿ, ಉಗುರು ಬೆಚ್ಚಗೆ ಹೇಳ್ತಾರಲ್ಲ ಆ ಥರ ಬಿಸಿ ಮಾಡಿ ಎಣ್ಣೆ ಹಚ್ಚಿ ನಂತರ ನೀವು ಸ್ನಾನ ಮಾಡಿ. ಮತ್ತು ರಾತ್ರಿ ನಾನು ಇದು ಸಹ ಮೊದಲೆಲ್ಲ ಹೇಳಿದ್ದೇನೆ ನಿಮಗೆ, ರಾತ್ರಿ ಮಲ್ಕೊಳ್ಳುವಾಗ ಕೂದಲು ಬಿಟ್ಕೊಂಡಾಗಲಿ ಅಥವಾ ಗಂಟು ಕಟ್ಕೊಂಡು ಮಲ್ಕೊಳ್ಳೋದು ಅಥವಾ ಕ್ಲಿಪ್ ಹಾಕಿ ಮಲಗೋದು, ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಮಾಡಿದರೂ ಸಹ ತಲೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವಾಗಲೂ ನೀವು ಮಲ್ಕೊಳ್ಳೋಕ್ಕಿಂತ ಮೊದಲು ಚೆಂದ ಮಾಡಿ ಬಾಚ್ಕೊಳ್ಳಿ ತಲೆ ಕೂದಲನ್ನು. ಮತ್ತು ಜಡೆ ಹಾಕ್ಕೊಳ್ಳಿ. ಜಡೆ ಅಂತೇಳಿದರೆ ನೀವು ಟೈಟಾಗಿ ಹಾಕಬಾರ್ದು, ಸ್ವಲ್ಪ ಲೂಸಾಗಿನೇ ಹಾಕ್ಕೊಳ್ಳಿ. ತುಂಬ ಉದ್ದ ಕೂದಲಿದ್ದವರಿಗೆಲ್ಲ ಜಡೆ ಹಾಕಿ ಮಲ್ಕೊಳ್ಳೋದು ತುಂಬ ಒಳ್ಳೆಯದವರು, ಇಲ್ಲಾಂತೇಳಿದ್ರೆ ಕೂದಲು ಬೇಕಂತಲೇ ಹಾಳಾದಾಗೆ ಆಗ್ತದಲ್ವ. ಮತ್ತು ಕೂದಲು ಸ್ವಲ್ಪ ಲೂಸಾಗಿ ಜಡೆ ಹಾಕ್ಕೊಳ್ಳೋದು ಒಳ್ಳೆಯದು. ಟೈಟಾಗಿ ಹಾಕಿದರೆ ಕೂದಲು ಕಟ್ಟಾಗ್ತದೆ, ಮತ್ತು ಕೂದಲು ಒಡೆಯುವ ಸಮಸ್ಯೆ ಸಹ ಜಾಸ್ತಿ ಆಗ್ತದೆ. ಅದಕ್ಕೆ ರಾತ್ರಿ ಮಲ್ಕೊಳ್ಳುವಾಗ ಕೂದಲು ಚೆಂದ ಮಾಡಿ ಬಾಚಿ ಸ್ವಲ್ಪ ಲೂಸಾಗಿ ಜಡೆ ಹಾಕ್ಕೊಂಡು ಮಲ್ಕೊಳ್ಳಿ. ಖಾಲಿ ನಾವು ಹೊರಗಡೆಯಿಂದ ಶಾಂಪೂ ಅಥವಾ ಎಣ್ಣೆ ಹಾಕ್ಕೊಳ್ಳೋದು, ಆಮೇಲೆ ಕ್ಲೀನಾಗಿ ಇಟ್ಕೊಳ್ಳೋದು ಅದೊಂದೇ ಅಲ್ಲ, ನಾವು ಹೊಟ್ಟೆಗೆ ತಗೊಳ್ಳೋ ಫುಡ್ ಉಂಟಲ್ಲ, ಅದರಿಂದ ಸಹ ನಮಗೆ ಕೂದಲು ಗ್ರೋತ್ ಆಗಲಿಕ್ಕೆ ಸಹ ಉಂಟು. ಆಮೇಲೆ ಕೆಲವೊಂದು ಫುಡ್ಡಿಂದ ಕೂದಲು ಉದುರುವುದು ಸಹ ಉಂಟು, ಅಥವಾ ನಿದ್ರೆ ಕಮ್ಮಿ ಆದಾಗ ಸಹ ಕೂದಲು ಉದುರ್ತದೆ. ಅದಕ್ಕೇ ನೀರನ್ನು ಸಾಕಷ್ಟು ನೀರು ಕುಡಿಬೇಕಾಗ್ತದೆ. ನಮ್ಮ ದೇಹಕ್ಕೆ ಎಷ್ಟು ನೀರು ಬೇಕಷ್ಟು ನಾವು ಕುಡಿಲೇಬೇಕು. ಹಾಗೆಯೇ ನೆಲ್ಲಿಕಾಯಿ ರಸ ಉಂಟಲ್ಲ, ನೆಲ್ಲಿಕಾಯಿ ರಸ ಸಹ ವಾರಕ್ಕೆ ಒಂದು 2-3 ಸಲ ಕುಡಿಯೋದು ತುಂಬ ಒಳ್ಳೆಯದು. ಅದು ನಮಗೆ ಹೊಟ್ಟೆಗೆ ಸಹ ಒಳ್ಳೆಯದು, ಕೂದಲಿಗೆ ಸಹ ಒಳ್ಳೆಯದು, ಕಣ್ಣಿಗೆ ಸಹ ತುಂಬ ಒಳ್ಳೆಯದು. ಕ್ಯಾರೆಟ್ ಜ್ಯೂಸ್ ಕುಡಿಬೋದಲ್ವ, ಅದೆಲ್ಲ ಕುಡಿದ್ರೂ ಸಹ ಕೂದಲು ಉದುರೋ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗ್ತದೆ. ಆಮೇಲೆ ನೆಲ್ಲಿಕಾಯಿಯನ್ನು ಯೂಸ್ ಮಾಡ್ತಾ ಬರೋದ್ರಿಂದ, ಅಂದರೆ ಅದರ ಜ್ಯೂಸು ಆಗಲಿ ಅಥವಾ ನೆಲ್ಲಿಕಾಯಿ ತಿನ್ನೋದು ಸಹ ತುಂಬ ಒಳ್ಳೆಯದು. ಹಾಗೆ ಮಾಡ್ತಾ ಬಂದರೆ ಸಹ ಈ ಚಿಕ್ಕ ಏಜಲ್ಲಿ ಕೂದಲು ವೈಟ್ ಆಗ್ತದೆ ನೋಡಿ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಖಂಡಿತವಾಗ್ಲೂ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆಮೇಲೆ ಈ ತೆಂಗಿನೆಣ್ಣೆ ಮತ್ತು ಹರಳೆಣ್ಣೆ ಎರಡೂ ಸಹ ನೀವು ಮಿಕ್ಸ್ ಮಾಡಿ ಸಹ ನೀವು ತಲೆಗೆ ಹಚ್ಕೊಳ್ತಾ ಬರ್ಬೋದು. ಇದರಿಂದ ಇದು ನಮ್ಮ ತಲೆ ಬುರುಡೆದು ಇದು ಉಂಟಲ್ಲ, ಇಲ್ಲೆಲ್ಲ ಸ್ಕಿನ್ನೆಲ್ಲ ಸ್ವಲ್ಪ ಕ್ಲೀನ್ ಆಗ್ತದೆ, ಮತ್ತು ತಲೆ ಹೊಟ್ಟು ಸಹ ಕಮ್ಮಿ ಆಗ್ತದೆ, ಮತ್ತು ಡ್ರೈ ಆಗೋದಿಲ್ಲ. ಇದು ಮೇನ್ ಅಂತೇಳಿದ್ರೆ ನಮ್ಮ ಸ್ಕಿನ್ ಉಂಟಲ್ಲ, ಅದು ಡ್ರೈ ಆಗಿ ಡ್ಯಾಂಡ್ರಫ್ ಆಗ್ತದೆ. ಹೀಗೆ ಮಾಡೋದ್ರಿಂದ ಸ್ಕಿನ್ ಸಹ ಡ್ರೈ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ ನೀವು, ತೆಂಗಿನೆಣ್ಣೆ ಮತ್ತು ಹರಳೆಣ್ಣೆ ಎರಡು ಸಹ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ. ಮತ್ತು ಇದು ಹೊಸ ಕೂದಲು ಬರಲಿಕ್ಕೆ ಸಹ ಒಂದು ಇದುಂಟು. ಅದರಿಂದ ಆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕೂದಲು ಉದುರುವುದು ಕಮ್ಮಿಯಾಗಿ ಹೊಸ ಕೂದಲು ಬರ್ತದೆ.
ಇದನ್ನು ನೀವು ಯಾವ್ಯಾವಾಗಲೂ ಹಚ್ಕೊಳ್ಳೋದಲ್ಲ ಅಂತ ಹೇಳಿದರೆ 15 ದಿನಕ್ಕೊಮ್ಮೆನೋ ತಿಂಗಳಿಗೊಮ್ಮೆ ಹಾಗೆಲ್ಲ ಹಚ್ಚಿದ್ರೆ ಆಗೋದಿಲ್ಲ. ವಾರಕ್ಕೆ 2ರಿಂದ 3 ಸಲ ಆದರೂ ನೀವು ಈ ಥರ ಹಚ್ತಾ ಬರಬೇಕು. ಆಗಲೇ ನಿಮ್ಮ ಕೂದಲು ದಪ್ಪ ಆಗ್ತದೆ ಮತ್ತು ಒಳ್ಳೆ ರೀತಿಯಲ್ಲಿ ಒಂದು ಗ್ರೋತ್ ಆಗ್ತದೆ. ಖಂಡಿತವಾಗ್ಲೂ ನಿಮಗೆ ಈ ಟಿಪ್ಸ್ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಟಿಪ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡೋದಕ್ಕೆ thank you.